ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇದೇ ಡಿಸೆಂಬರ್ ತಿಂಗಳಲ್ಲಿ ಬರುವಂತ ಸಂಕಷ್ಟಹರ ಚತುರ್ಥಿ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ದಿನ ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆ ಮಾಡಬೇಕು, 18 ಅಥವಾ 19ನೇ ತಾರೀಕು ಯಾವ ದಿನ ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆ ಮಾಡಬೇಕು, ಮತ್ತೆ ಚತುರ್ಥಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಚಂದ್ರೋದಯ ಸಮಯ ಯಾವಾಗ, ಪ್ರತಿಯೊಂದನ್ನು ಕೂಡ ಹಂತ ಹಂತವಾಗಿ ವಿವರವಾಗಿ ತಿಳಿಸ್ಕೊಡ್ತೀನಿ. ಹಾಗೇನೆ ಮಂತ್ರ ಸಹಿತ ಪೂಜೆ ಮಾಡುವಂತ ಸರಳವಾದ ವಿಧಾನವನ್ನ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಡಿಸೆಂಬರ್ ತಿಂಗಳ ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯನ್ನ ಸಂಕಷ್ಟಹರ ಚತುರ್ಥಿ ಅಂತ ಹೇಳಿ ಆಚರಣೆ ಮಾಡ್ತಾ ಇದ್ದೀವಿ. ಚತುರ್ಥಿ ತಿಥಿ ನಮಗೆ 18ನೇ ತಾರೀಕು ಬೆಳಗ್ಗೆ 10:05 ಪ್ರಾರಂಭ ಆಗತ್ತೆ. ಹಾಗೇನೆ ಮಾರನೇ ದಿನ 19ನೇ ತಾರೀಕು ಬುಧವಾರ ಬೆಳಗ್ಗೆ 10:02 ಕೊನೆಗೊಳ್ಳುತ್ತೆ. ಅಂದ್ರೆ ಸೂರ್ಯೋದಯ ಕಾಲಕ್ಕೆ ನಮಗೆ ಚತುರ್ಥಿ ತಿಥಿ 19ನೇ ತಾರೀಕು ಇರುತ್ತೆ. ಆದ್ರೆ ಸಂಕಷ್ಟಹರ ಚತುರ್ಥಿ ವ್ರತವನ್ನ ಸಂಜೆ ಹೊತ್ತು ಮಾಡೋದ್ರಿಂದ ಚಂದ್ರೋದಯದ ಸಮಯದಲ್ಲಿ ಚತುರ್ಥಿ ತಿಥಿ ಇರಬೇಕು ಅನ್ನೋ ಕಾರಣಕ್ಕೆ 18ನೇ ತಾರೀಕು ಬುಧವಾರ ಸಂಕಷ್ಟಹರ ಚತುರ್ಥಿನ ಆಚರಣೆ ಮಾಡಲಾಗತ್ತೆ. ಈ ಒಂದು ಸಂಕಷ್ಟಹರ ಚತುರ್ಥಿಯನ್ನ ಅಂದ್ರೆ ಡಿಸೆಂಬರ್ ತಿಂಗಳ ಈ ಒಂದು ಧನುರ್ಮಾಸದಲ್ಲಿ ಬರುವಂತ ಸಂಕಷ್ಟಹರ ಚತುರ್ಥಿಯನ್ನ ಅಕುರತ ಸಂಕಷ್ಟಹರ ಚತುರ್ಥಿ ಅಂತ ಕರೆಯಲಾಗತ್ತೆ, ಅಥವಾ ಅಖೂರ್ತ ಸಂಕಷ್ಟಹರ ಚತುರ್ಥಿ ಅಂತ ಕರೆಯಲಾಗತ್ತೆ. ಅಖೂರ್ತ ಅಂದ್ರೆ ಅದರ ಮೀನಿಂಗ್ ಬಂದು ಪಂಕ್ಚುವಾಲಿಟಿ ಅಂತ, ಅಂದ್ರೆ ಸಮಯ ಪ್ರಜ್ಞೆ, ಸಮಯ ಪ್ರಜ್ಞೆ ಅಂತ ಅರ್ಥ ಬರುತ್ತೆ. ಅಂದ್ರೆ ಟೈಮ್ ಸೆನ್ಸ್ ಅಂತ ಏನ್ ಹೇಳ್ತೀವಿ ಅಲ್ವಾ, ನಾವು ಯಾವುದೇ ಒಂದು ಕೆಲಸಕ್ಕಾಗಿರ್ಲಿ ಅಥವಾ ಎಲ್ಲೇ ಹೋಗ್ಬೇಕಾದ್ರೂ ಕೂಡ ಅಷ್ಟೇ ಒಂದು ಸಮಯ ಪ್ರಜ್ಞೆ ನಮ್ಗೆ ಇರ್ಬೇಕು, ಇನ್ ಟೈಮಲ್ಲಿ ನಾವ್ ಅಲ್ಲಿ ಇರ್ಬೇಕು, ಸಮಯಕ್ಕೆ ಬೆಲೆ ಕೊಡ್ಬೇಕು ಅನ್ನೋ ಅರ್ಥ ಬರುತ್ತೆ. ಡಿಸೆಂಬರ್ 18ನೇ ತಾರೀಕು ಬುಧವಾರ ಸಂಕಷ್ಟಹರ ಚತುರ್ಥಿನ ಆಚರಣೆ ಮಾಡ್ಬೇಕು. ಯಾವ ರೀತಿ ಪೂಜೆ ಮಾಡ್ಬೇಕು ಬನ್ನಿ ಅದನ್ನು ಕೂಡ ತಿಳ್ಕೊಳ್ಳೋಣ. ಹಾಗೆ ಅದೇ ದಿನ ರಾತ್ರಿ 8:30 ಚಂದ್ರೋದಯ ಆಗತ್ತೆ, ಅಂದ್ರೆ ಚಂದ್ರ ದರ್ಶನ ಆಗತ್ತೆ. ಅಕಸ್ಮಾತ್ ಮೋಡ ಏನಾದ್ರೂ ಇದ್ದು ನಿಮ್ಗೆ ಚಂದ್ರ ಕಾಣಿಸ್ಲಿಲ್ಲ ಅಂದ್ರೆ ನಿಮ್ ಮನೇಲಿ ಶಿವನ್ ಫೋಟೋ ಏನಾದ್ರೂ ಇದ್ರೆ ಅಲ್ಲಿ ನೀವು ಶಿವನ ತಲೆ ಮೇಲೆ ಇರುವಂತ ಚಂದ್ರನನ್ನ ನೋಡಿ ದರ್ಶನ ಮಾಡ್ಕೊಂಡು ಚಂದ್ರನಿಗೆ ಅರ್ಘ್ಯವನ್ನ ಅರ್ಪಿಸಿ ಆನಂತರ ನೀವು ಉಪವಾಸವನ್ನ ಬಿಡಬಹುದು. ಈಗ ಆ ದಿನದ ಪೂಜೆ ಹೇಗಿರ್ಬೇಕು ಸರಳವಾಗಿ ತಿಳಿಸ್ಕೊಡ್ತೀನಿ ಬನ್ನಿ. ಆ ದಿನ ಬೆಳಗ್ಗೆ ಬೇಗನೆ ಎದ್ದೇಳ್ಬೇಕು. ಧನುರ್ಮಾಸ ಆಗಿರೋದ್ರಿಂದ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದೇಳ್ಬೇಕು. ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡ್ಕೊಂಡು ಬಾಗಿಲು ತೊಳೆದು ರಂಗೋಲಿ ಹಾಕಿ ತಲೆಗೆ ಸ್ನಾನ ಮಾಡ್ಕೊಂಡು ನೀವು ಬೆಳಗಿನಿಂದನೇ ಉಪವಾಸ ವ್ರತನ ಕೈಗೊಳ್ಬೇಕು. ತುಂಬಾನೇ ಒಳ್ಳೆಯದು. ಹಾಗೇನೆ ಪೂಜೆಗೆ ಸಿದ್ಧತೆ ಮಾಡ್ಕೊಳ್ಳಿ. ಈಗಾಗಲೇ ಧನುರ್ಮಾಸದ ಪೂಜೆನ ಶುರು ಮಾಡಿರ್ತೀರಾ. ಸೋಮವಾರ ಅಥವಾ ಹುಣ್ಣಿಮೆ ದಿನಕ್ಕೆ ನೀವು ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡಿ ಪೂಜಾ ಸಾಮಾನೆಲ್ಲ ತೊಳೆದು ಕಳಸ ಇಟ್ಟಿರ್ತೀರಾ ಅಂತಂದ್ರೆ ನೀವು ಈ ದಿನಕ್ಕೆ ಕಳಸ ಎಲ್ಲ ತೆಗೆಯೋದು ಬೇಡ. ಗಣಪತಿ ವಿಗ್ರಹ, ದೀಪಗಳು, ಕರ್ಪೂರದಾರತಿ, ಪಂಚಪತ್ರೆ ಮತ್ತೆ ನೀರು ತುಂಬಿಸಿ ಇಡುವಂತ ತಾಮ್ರದ ಚೆಂಬು ಇಂಥದ್ದೆಲ್ಲನೂ ಕೂಡ ತೊಳೆದು ಪೂಜಾ ರೂಮೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಪೂಜೆಗೆ ಎಲ್ಲನೂ ಸಿದ್ಧತೆ ಮಾಡಿ ಇಟ್ಕೊಳ್ಳಿ. ಧನುರ್ಮಾಸದ ಪೂಜೆ ಈಗಾಗ್ಲೇ ಶುರು ಮಾಡಿರೋರು ಬೆಳಗ್ಗೆನೆ ಪೂಜೆ ಮಾಡ್ಬೇಕಾಗತ್ತೆ. ಹಾಗಾಗಿ ನೀವು ಬೆಳಗ್ಗೆನೆ ಹೂವೆಲ್ಲ ಇಟ್ಟು ಪೂಜೆನ ಮಾಡ್ಕೊಳ್ಳಿ. ಸಂಜೆಗೆ ಅಂದ್ರೆ ಸಂಜೆ 5:30 ನಂತರ ಗಣಪತಿ ವಿಗ್ರಹಕ್ಕೆ ಮಾತ್ರ ಅಭಿಷೇಕ ಮಾಡಿ, ಗಣಪತಿ ವಿಗ್ರಹಕ್ಕೆ ಮಾತ್ರ ಹೂವಿಟ್ಟು ಅಲಂಕಾರ ಮಾಡಿ ನೀವು ಸಂಕಷ್ಟಹರ ಚತುರ್ಥಿ ಪೂಜೆಯನ್ನ ನೀವು ಮಾಡ್ಕೋಬಹುದು. ಈ ದಿನ ಗಣೇಶನಿಗೆ ಶುದ್ಧವಾದ ಜಲಾಭಿಷೇಕ ಮಾಡಬೇಕು. ಹಾಗಾಗಿ ಒಂದು ತಾಮ್ರದ ಚೆಂಬಲ್ಲಿ ನೀರನ್ನ ತುಂಬಿಸಿಟ್ಕೊಳ್ಳಿ. ಆ ನೀರಿನಿಂದ ಗಣಪತಿಗೆ ಅಭಿಷೇಕವನ್ನ ಮಾಡಿ. ಅಭಿಷೇಕ ಮಾಡುವಾಗ ಓಂ ಗಂ ಗಣಪತಿಯೇ ನಮಃ ಅಂತ ಹೇಳ್ಕೊಂಡು 21 ಸಲ ಅಭಿಷೇಕವನ್ನ ಮಾಡ್ಕೋಬೇಕು. ಅದಾದ್ಮೇಲೆ ಗಣಪತಿಗೆ ಗಂಧ, ಅರಿಶಿಣ, ಕುಂಕುಮನ ಹಚ್ಬೇಕು. ಯಾವಾಗ್ಲೂ ಅಷ್ಟೇ, ನಾನು ತುಂಬಾ ಹಿಂದೆನೆ ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ, ಗಂಧ ಹಚ್ಚೋದ್ರಿಂದ ಜನ್ಮ ಜನ್ಮಾಂತರದ ಪಾಪಗಳು ಕಳೀತಾ ಬರುತ್ತಂತೆ. ಅಂದ್ರೆ ನಾವು ಪ್ರತಿ ಸಲ ಎಷ್ಟು ಗಂಧನ ಹಚ್ತಾ ಹೋಗ್ತೀವೋ ಅಷ್ಟು ಕೂಡ ಒಳ್ಳೇದು ಅಂತ ಹೇಳ್ತಾರೆ. ಹಾಗಾಗಿ ಸಾಧ್ಯವಾದಷ್ಟು ಗಂಧನ ಮನೇಲೆ ತೇದು ಹಚ್ಚೋದು ತುಂಬಾನೇ ಒಳ್ಳೇದು. ಗಂಧ, ಅರಿಶಿಣ, ಕುಂಕುಮ ಎಲ್ಲಾನು ಕೂಡ ಹಚ್ಚಿ ಗರಿಕೆ, ಬಿಳಿ ಹೂವು, ಹಳದಿ ಬಣ್ಣದ ಹೂವು ಮತ್ತೆ ಕೆಂಪು ಹೂವು ಇದೆಲ್ಲನೂ ಕೂಡ ಇಟ್ಟು ಅಲಂಕಾರನ ಮಾಡ್ಕೊಳ್ಳಿ. ಆ ನಂತರ ಗಣಪತಿ ಮಂತ್ರನ ಹೇಳ್ತಾ ಪೂಜೆನ ಶುರು ಮಾಡಿ. ನೈವೇದ್ಯಕ್ಕೆ ಕಡಲೆ ಕಾಳು ಅಥವಾ ಕಡಲೆ ಬೇಳೆಯಿಂದ ಮಾಡುವಂತ ಪದಾರ್ಥಗಳನ್ನ ನೈವೇದ್ಯಕ್ಕೆ ಅರ್ಪಿಸಬಹುದು. ಅಥವಾ ಎಳ್ಳನ್ನು ಸೇರಿಸಿ, ಅಂದ್ರೆ ಈಗ ಮೋದಕ ಮಾಡ್ತಾರಲ್ವಾ, ಆ ಒಂದು ಸ್ವೀಟ್ಗೆ ಸ್ವಲ್ಪ ಎಳ್ಳನ್ನ ಸೇರಿಸಿ ಕೂಡ ಮೋದಕ, ಕರ್ಜಿಕಾಯಿ ಇಂಥದನ್ನು ಕೂಡ ಮಾಡಿಟ್ಕೊಂಡು ನೈವೇದ್ಯ ಮಾಡಬಹುದು. ಅಥವಾ ಹಾಲು, ಹಣ್ಣು ಇಟ್ಟು ಪೂಜೆನ ಮಾಡ್ಕೋಬಹುದು. ಇದೆಲ್ಲ ಕೂಡ ನೀವು ಸಿದ್ಧತೆ ಮಾಡ್ಕೊಂಡು ಆದ್ಮೇಲೆ ನೀವು ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಒಂದು ಪಂಚಪಾತ್ರೆಯಲ್ಲಿ ನೀರನ್ನ ತುಂಬಿಸಿಟ್ಕೋಬೇಕು. ಅದ್ರ ಮೇಲೆ ಕೈ ಇಟ್ಕೊಂಡು ಗಂಗೆ ಮಂತ್ರನ ಹೇಳ್ಕೋಬೇಕು. ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಪದೇ ಪದೇ ಸಂಕಲ್ಪ ಮಂತ್ರ ಕೂಡ ಕೇಳ್ತೀರಾ. ಸ್ವಲ್ಪ ಪೂಜಾ ವಿಡಿಯೋಗಳನ್ನ ಚೆಕ್ ಮಾಡಿ. ಆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ಸಂಕಲ್ಪ ಮಂತ್ರ, ಗಂಗೆ ಮಂತ್ರ, ಗಣಪತಿ ಮಂತ್ರ ಪ್ರತಿಯೊಂದನ್ನು ಕೂಡ ಕೊಟ್ಟಿರ್ತೀನಿ, ನೋಡಿ ಬರ್ದಿಟ್ಕೊಳ್ಳಿ. ಗಂಗೆ ಮಂತ್ರನ ಹೇಳ್ಕೊಂಡು ಅದರ ಒಳಗಡೆ ಒಂದು ಹೂನ ಅದ್ದಿ ಎಲ್ಲ ಪೂಜಾ ಸಾಮಗ್ರಿಗಳ ಮೇಲೆ, ವಿಗ್ರಹಗಳ ಮೇಲೆ, ಕಳಸದ ಮೇಲೆ, ನಿಮ್ಮ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಂಡು ಅಪವಿತ್ರಂ ಪವಿತ್ರಯಾಮಿ ಅಂತ ಹೇಳ್ಕೊಳ್ಳಿ. ಅದಾದ್ಮೇಲೆ ಗಣಪತಿ ಮಂತ್ರ ಹೇಳ್ಕೊಳ್ಳಿ. ಕೈಯಲ್ಲಿ ಹೂವು ಅಕ್ಷತೆ ಇಟ್ಕೊಂಡು ಗಣಪತಿ ಮಂತ್ರ ಹೇಳ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಈ ಶುಭ ದಿನದಲ್ಲಿ ಗಣಪತಿ ಸಂಕಷ್ಟಹರ ಗಣಪತಿ ವ್ರತ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಂಡು ನಿಮ್ಮ ಕೋರಿಕೆ ಏನಿದೆಯೋ ಅದನ್ನ ಕೇಳ್ಕೊಂಡು ನೀವು ಆ ಹೂವು ಅಕ್ಷತೆಯನ್ನ ಗಣಪತಿ ವಿಗ್ರಹದ ಹತ್ರ ಹಾಕ್ಬೋದು. ಅಥವಾ ನೀವು ಕೈಯಲ್ಲಿ ಉದ್ದರಣೆಯಿಂದ ನೀರನ್ನ ಹಾಕೊಂಡು ಒಂದು ತಟ್ಟೆಯಲ್ಲಿ ಅದನ್ನ ಬಿಡಬಹುದು. ಅದಾದ್ಮೇಲೆ ಬಿಡಿ ಹೂಗಳು ಮತ್ತೆ ಗರಿಕೆಯನ್ನ ಮಿಕ್ಸ್ ಮಾಡ್ಕೊಂಡು ಅರ್ಚನೆ ಮಾಡ್ಕೊಳ್ಳಿ. ಗಣಪತಿಯ ಅಷ್ಟೋತ್ತರನ ಹೇಳ್ತಾ ನೀವು ಗಣಪತಿಗೆ ಅರ್ಚನೆ ಮಾಡ್ಬೇಕು. ಬರೀ ಗರಿಕೆಯಿಂದನೂ ಕೂಡ ಅರ್ಚನೆ ಮಾಡ್ಬೋದು, ತುಂಬಾನೇ ಒಳ್ಳೇದು. ಎಷ್ಟೊಂದು ದೋಷಗಳ ನಿವಾರಣೆಗೆ ಇದು ಒಳ್ಳೇದು ಗೊತ್ತಾ. ಹಾಗಾಗಿ ಆದಷ್ಟು ತುಂಬಾ ಚೆನ್ನಾಗಿರುವಂತ ಗರಿಕೆಗಳನ್ನ ತಂದಿಟ್ಕೊಳ್ಳಿ. ಚೆನ್ನಾಗಿ ತೊಳೆದು ನೀರಿನಲ್ಲಿ ಬೆಳಗ್ಗೆನೆ ಹಾಕಿ ಇಟ್ಬಿಡಿ. ಪೂಜೆ ಸಮಯಕ್ಕೆ ಅದನ್ನ ತೆಗೆದು ನೀವು ಪೂಜೆಗೆ ಉಪಯೋಗಿಸ್ಕೊಳ್ಳಿ. ತುಂಬಾ ಚೆನ್ನಾಗಿ ಫ್ರೆಶ್ ಆಗಿರುತ್ತೆ ಗರಿಕೆ.
ನೀವು ಪೂಜೆ ಎಲ್ಲ ಆದ್ಮೇಲೆ ಬೇಕಾದ್ರೆ ಅದನ್ನೆಲ್ಲ ತೆಗೆದು ನೀರಿನಲ್ಲಿ ಕುದಿಸಿ ಕಷಾಯ ತರ ಮಾಡಿ ಕುಡಿಬಹುದು, ಅಥವಾ ನಿಮ್ಮ ಮನೇಲಿ ಇರುವಂತ ಗಿಡಗಳಿಗೆ ನೀವು ಅದನ್ನ ಹಾಕ್ಬೋದು. ತಪ್ಪದೆ ಆ ದಿನ 2 ತುಪ್ಪದ ದೀಪಗಳನ್ನ ಹಚ್ಚಬೇಕು. ಗಣಪತಿಯ ಅಷ್ಟೋತ್ತರ ಎಲ್ಲ ಆದ್ಮೇಲೆ ನೀವು ನೈವೇದ್ಯನ ಅರ್ಪಣೆ ಮಾಡಿ ಆಮೇಲೆ ವ್ರತದ ಕಥೆಯನ್ನ ಓದ್ಬೇಕು. ಸಂಕಷ್ಟಹರ ಚತುರ್ಥಿ ವ್ರತದ ಬುಕ್ ಏನಾದ್ರೂ ನಿಮ್ಮ ಹತ್ರ ಇದ್ರೆ ಅದೇ ಬುಕ್ನಲ್ಲಿ ಕೊನೆಯಲ್ಲಿ ವ್ರತದ ಕಥೆ ಇರುತ್ತೆ, ಅದನ್ನ ಓದ್ಬೇಕು. ಕೈಯಲ್ಲಿ ಅಕ್ಷತೆಯನ್ನ ಇಟ್ಕೊಂಡು ಕತೆ ಓದ್ಬೇಕು. ಕತೆ ಓದಿ ಆದ ನಂತರ ಆ ಅಕ್ಷತೆಯನ್ನ ಗಣಪತಿ ಹತ್ರ ಹಾಕಿ ನಮಸ್ಕಾರ ಮಾಡ್ಕೋಬೇಕು. ಅದಾದ್ಮೇಲೆ ಸಂಕಷ್ಟ ನಾಶನ ಗಣಪತಿ ಮಂತ್ರ ಒಂದನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಅದನ್ನ ಹೇಳ್ಕೊಳ್ಳಿ. ಪ್ರತಿಯೊಂದು ಸ್ತೋತ್ರ ಹೇಳುವಾಗ್ಲೂ ಕೂಡ ಕೈಯಲ್ಲಿ ಹೂವು ಅಕ್ಷತೆ ಇಟ್ಕೊಂಡು ಹೇಳ್ಬೇಕು. ಆಮೇಲೆ ಅದನ್ನ ಗಣಪತಿ ಹತ್ರ ಹಾಕ್ಬೇಕು. ಈ ಒಂದು ಮಂತ್ರನೂ ಕೂಡ ಹೇಳ್ಕೊಂಡಾದ್ಮೇಲೆ ಕೊನೆಯಲ್ಲಿ ಕ್ಷಮಾಪಣ ಮಂತ್ರ ಮತ್ತೆ ಪ್ರದಕ್ಷಿಣ ಮಂತ್ರ ಇದೆರಡೂ ಕೂಡ ಇರುತ್ತೆ, ಅದನ್ನು ಕೂಡ ಹೇಳ್ಕೋಬೇಕು. ಅದನ್ನು ಕೂಡ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ, ನೋಡ್ಕೊಳ್ಳಿ. ಪೂಜೆ ಕೊನೆಯಲ್ಲಿ ಎದ್ದು ನಿಂತ್ಕೊಂಡು ನಮಸ್ಕಾರ ಮಾಡ್ತಾ ಕ್ಷಮಾಪಣ ಮಂತ್ರನ ಹೇಳ್ಕೋಬೇಕು. ಅದಾದ ಮೇಲೆ ಪ್ರದಕ್ಷಿಣೆ ಹಾಕ್ತಾ ಈ ಪ್ರದಕ್ಷಿಣೆ ಮಂತ್ರನ ಹೇಳ್ಕೋಬೇಕು. 3, 9, 11 ಅಥವಾ 21 ಪ್ರದಕ್ಷಿಣೆಯನ್ನ ಹಾಕ್ಬೋದು. ಪ್ರದಕ್ಷಿಣೆ ಹಾಕುವಾಗ ಪ್ರದಕ್ಷಿಣಾ ಮಂತ್ರನ ಹೇಳ್ಕೊಂಡು ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡ್ಕೋಬೇಕು. ಇಲ್ಲಿಗೆ ಸಂಕಷ್ಟಹರ ಚತುರ್ಥಿಯ ಪೂಜೆ ಮುಗಿಯುತ್ತೆ. ಆ ನಂತರ ರಾತ್ರಿ 8:30 ನಂತರ ನೀವು ಚಂದ್ರ ದರ್ಶನವನ್ನ ಮಾಡಿ ಚಂದ್ರನಿಗೆ ಅರ್ಘ್ಯವನ್ನ ಅರ್ಪಿಸಿ ನಿಮ್ಮ ಉಪವಾಸವನ್ನ ಬಿಡಬಹುದು. ಮನೇಲಿ ಬೇಗ ಪೂಜೆ ಮುಗಿದು ನಿಮ್ಗೆ ಇನ್ನೂ ಸಮಯ ಇದೆ ಅಂದ್ರೆ ನೀವು ದೇವಸ್ಥಾನಕ್ಕೆ ಕೂಡ ಹೋಗಿ ಬರ್ಬೋದು. ಅಲ್ಲಿ ದೇವರನ್ನ ನೋಡಿ ನಮಸ್ಕಾರ ಮಾಡ್ಕೊಂಡು ನಿಮ್ಮ ಹೆಸರಲ್ಲಿ ನಿಮ್ಮ ಮನೆಯವರ ಹೆಸರಲ್ಲೆಲ್ಲ ಅರ್ಚನೆ ಮಾಡಿಸ್ಕೊಂಡು ಅಲ್ಲೂ ಕೂಡ ಪೂಜೆನ ನೋಡ್ಕೊಂಡು ಪ್ರಸಾದ ತಗೊಂಡು ನೀವು ಮನೆಗೆ ಬರ್ಬಹುದು. ಸರಳವಾಗಿ ಸಂಕಷ್ಟಹರ ಚತುರ್ಥಿ ಪೂಜೆ ಮಾಡೋ ವಿಧಾನನ ತಿಳಿಸ್ಕೊಟ್ಟಿದ್ದೀನಿ. ಡಿಸೆಂಬರ್ 18ನೇ ತಾರೀಕು ಬುಧವಾರ ಸಂಕಷ್ಟಹರ ಚತುರ್ಥಿ ಆಚರಣೆ ಮಾಡಬೇಕು. ಇನ್ನಷ್ಟು ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?